Hey friends, welcome back to the channel. ನಾನು Vikas HB Raj. Weekend ಅಲ್ವಾ, ಹಂಗೆ ಸುತ್ತಾ ಸುತ್ತಾ ಹೆಸರುಘಟ್ಟ ರೋಡ್ ಬಂದೆ. ಇಲ್ಲಿ ಯಾವುದೋ ಒಂದು ಎಕ್ಸಿಬಿಷನ್ ಕಾಣಿಸ್ತು, ಗೃಹ ಶೋಭೆ ಅಂತ, ನೋಡೋಣ ಅಂತ ಬಂದೆ. ನಿಮಗೂ ಹಂಗೆ ತೋರಿಸ್ಬಿಟ್ಟು ಏನೇನು ಐಟಮ್ಸ್ ಇದೆ, ನೀವೇನೇನು ಪರ್ಚೇಸ್ ಮಾಡ್ಬೋದು, ಏನೇನು ಗೇಮ್ಸ್ ಆಡ್ಬೋದು ಎಲ್ಲ ತೋರಿಸ್ತೀನಿ, ಈ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ನೀವು ಕೂಡ ಎಂಜಾಯ್ ಮಾಡಿ, ಬನ್ನಿ ನೋಡೋಣ ಏನೇನು.
ಎಂಟರ್ ಆಗಿದ ತಕ್ಷಣ ಸೋಫಾ ಸೆಟ್ಸ್ ನೋಡ್ಬೋದು. ಎಲ್ ಶೇಪು ಮತ್ತು ನಾರ್ಮಲ್ ಉದ್ದುದ್ದದ ಸೋಫಾ ಸೆಟ್ಸು ಕಲರ್ಫುಲ್ ಆಗಿದೆ. ಸೊ ಮೊದಲೇ ಹೇಳ್ತಾ ಇದ್ದೀನಿ, ಇದು ಯಾವುದೇ ರೀತಿಯ ಪ್ರಮೋಷನ್ ವಿಡಿಯೋ ಅಲ್ಲ. ಸೊ ನನಗೆ ಹಾಗೆ ಹೋಗ್ತಿರ್ಬೇಕಾದ್ರೆ ಕಾಣಿಸ್ತು, ಜಸ್ಟ್ ನಿಮ್ಗೆ ತೋರಿಸೋಣ ಅಂತ ಬಂದಿದ್ದೀನಿ. ಒಳ್ಳೊಳ್ಳೆ dining table with marbles, tiles ಎಲ್ಲ ಇದೆ. ಅರೌಂಡ್ 10,000 ರಿಂದ 15,000 ರೂಪಾಯಿ ಹೇಳಿದ್ರು. ಅದು ಬಿಟ್ಟರೆ ನಿಮಗೆ ಡಿಸೈನರ್ ಐಟಮ್ಸ್ ಸಿಗುತ್ತೆ ಇಲ್ಲಿ. ಸೊ ಬುದ್ಧ ಆಗಿರ್ಬೋದು, ಫೌಂಟೇನ್ ಆಗಿರ್ಬೋದು, ಕಲರ್ ಕಲರ್ ಲೈಟಿಂಗ್ ಇರೋವಂಥ ಒಂದು ಮಾನ್ಯುಮೆಂಟ್ಸು, ಗಣೇಶ ನೋಡಿ, ಇದು ಗೋಲ್ಡನ್ ಕಲರ್ ಬುದ್ಧ, ಆ ಒಂದು ಬ್ಲ್ಯಾಕ್ ಫ್ರೇಮಲ್ಲಿ ಲೈಟಿಂಗ್ ಹೊಳೆಯುವಂಥ ಬುದ್ಧ ಆಗಿರ್ಬೋದು, ಸೊ ಅಥವಾ ವಾಟರ್ ಫೌಂಟೇನ್ ಆಗಿರ್ಬೋದು, ಇದೆಲ್ಲ ಸಿಕ್ತು ನಮಗೆ. ಚೆನ್ನಾಗಿ ಎಂಜಾಯ್ ಮಾಡಿದೆ ಅಂತ ಹೇಳ್ಬೋದು. ಸ್ಮಾಲ್ ಸ್ಮಾಲ್ ಆ್ಯಂಟಿಕ್ ಪೀಸ್ ಥರನೂ ಇಲ್ಲಿ ನನಗೆ ಐಟಮ್ ಥರ ಸಿಗ್ತಾ ಹೋಯಿತು. ಇನ್ನು ಡ್ರೆಸ್ ನೋಡೋಣ ಅಥವಾ ಕಾರ್ಪೆಟ್ ಕಡೆ ನೋಡೋಣ ಹೇಗೆ ಇದೆ ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಕಾರ್ಪೆಟ್ ಇತ್ತು. ಸೊ ಕಾರ್ಪೆಟ್ಸ್ಗಳು ಇತ್ತು, ಕಾಶ್ಮೀರ್ ಕಾರ್ಪೆಟ್ಸ್ ಇಲ್ಲದೆ ಇರ್ಬೋದು, ಬಟ್ ಒಂದು ರೇಂಜಿಗೆ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಈ ಒಂದು ಪೇಂಟಿಂಗ್ಸ್ ನೋಡಿದ್ರೆ ಸಕ್ಕತ್ತಾಗಿದೆ, 3D paintings ಥರ, ಒಂಥರ ರೇಡಿಯಂ ಥರನೂ ಇದೆ. ಪ್ಲಸ್ ಆ ಪೇಂಟಿಂಗ್ ಆಚೆ ಬರೋ ಥರ ಕಾಣಿಸ್ತಿದೆ. ಲೆಫ್ಟ್ ಟು ರೈಟಿಗೆ ನೀವು ಪೇಂಟಿಂಗ್ಸ್ನ ತಿರುಗಿಸಿದ್ರೆ ಈ ಒಂದು ಕಲೆ ನನಗೆ ಇಷ್ಟ ಆಯಿತು. ಒಂದು ಸ್ವಲ್ಪ ಕಾಸ್ಟ್ಲಿ ಹೇಳ್ತಾರೆ, ಬಟ್ ನೀವು ಅಫ್ಕೋರ್ಸ್ ಲೋಕಲ್ ಮಾರ್ಕೆಟಲ್ಲಿ ಬಾರ್ಗೇನ್ ಮಾಡಲೇಬೋದು. ಗಣೇಶ ಇದೆ, ಹಾರ್ಸ್ ಇದೆ, ಕೃಷ್ಣ ಇದೆ, ಚಿರತೆ ಇದೆ.
ನೋಡಿ, ಇದು ಬಂದು ಡೈರೆಕ್ಟ್ ಹೋಗಲ್ಲ. ಹಿಂಗ್ ಮಾಡಿದ್ರೆ ಏನಾಗುತ್ತೆ, ಮುರಿದೋಗುತ್ತೆ. ಒಂದ್ 2 ಸೆಕೆಂಡ್ ಈ ತರ ಬಿಸಿ ಮಾಡಿ, ಗಟ್ಟಿ ಹಪ್ಪಳ ಬಿಸಿ ಮಾಡಿದ್ರೆ ಏನಾಗುತ್ತೆ, ಮೆತ್ತಗಾಗುತ್ತೆ. ಫೋಲ್ಡ್ ಮಾಡಿ ಡೈರೆಕ್ಟ್ ಒಳಗಡೆ ಹಾಕಿ. ಇಲ್ಲಿ ನಿಮ್ಗೆ ತೋರ್ಸಕ್ಕೆ ಒಂದ್ ಹಪ್ಪಳ ಹಾಕಿದ್ದೀನಿ, ನೀವು ಮಾಡಿದಾಗ ಒಟ್ಟಿಗೆ 5 ಹಪ್ಪಳ ಹಾಕಿ. ಯಾವುದೇ ತರ ಹಪ್ಪಳ, ರಾಗಿ ಹಪ್ಪಳ, ಮಸಾಲ ಹಪ್ಪಳ, ಉದ್ದಿನ ಹಪ್ಪಳ, ಖಾರ ಹಪ್ಪಳ, ಬೂಂದಿ ಹಪ್ಪಳ, ಗೋಧಿ ಹಪ್ಪಳ, ಹುಳ್ಳಿಕಾಳು ಹಪ್ಪಳ, ಎಲ್ಲ ಹಪ್ಪಳ ಆಗುತ್ತೆ. ಇಲ್ಲಿ ನೋಡಿ, 70% ಆಯ್ತು, ಇನ್ನ 30% ಉಲ್ಟಾ ಹಾಕಿ ಅಷ್ಟೇ. ನೋಡಿ, ಕಡಲೆ ಬೀಜ ಕಡಲೆಕಾಳೆಲ್ಲ ನಮ್ಮ ಮಿಷಿನಲ್ಲಿ ಮಾಡಿರೋದು. 20,000 50,000 ಓವನ್ ತಗೊಂತೀರಾ, ಓವನ್ ಅಲ್ಲಿ ಹುರ್ಗಡ್ಲೆ ಬರಲ್ಲ ಮೇಡಮ್, ನಮ್ಮ ಮಿಷಿನಲ್ಲಿ ಹುರ್ಗಡ್ಲೆ ಆಗುತ್ತೆ. ಇಲ್ಲಿ ನೋಡಿ, ಆಯ್ತು, 3200 ರೂಪಾಯಿ.
ಅದು ಬಿಟ್ಟರೆ ಇನ್ನು ಒಂಥರ ಡ್ರೈ ಫ್ರೂಟ್ಸ್ ಎಲ್ಲ ಸಿಗುತ್ತೆ ಇಲ್ಲಿ. ಕಾಳುಗಳಾಗಿರ್ಬೋದು, ಒಂಥರ ಜೆಮ್ಸು, ಆಗಿನ ಕಾಲದಲ್ಲಿ ನಾವು ಈ ಎಲಡಿಕೆಗೆಲ್ಲ ಉಪಯೋಗಿಸ್ತಾರಲ್ಲ ಆ ಥರ ಐಟಮ್ಸು ಇತ್ತು. ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತಪ್ಪ ಒಂಥರ. ಇದೆಲ್ಲ ಹೆಲ್ದಿ ಅಂತ ಹೇಳೋಕ್ಕಾಗಲ್ಲ, ಈ ಪಾನ್ ಪರಾಗೆಲ್ಲ ಹಾಕೋಕೆ ಚೆನ್ನಾಗಿರ್ಬೋದೇನೋ. ಅದು ಬಿಟ್ಟರೆ ವಾಟ್ರ್, ಸೊ ಅದು ಬಿಟ್ಟರೆ ಪ್ಲಾಸ್ಟಿಕ್ ಐಟಮ್ಸ್ ಇತ್ತು. ನೀವು ನೋಡ್ಬೋದು ಇಲ್ಲಿ ಬಾಚಣಿಗೆ ಆಗಿರ್ಬೋದು, ಕತ್ರಿ ಆಗಿರ್ಬೋದು. ಅದು ಬಿಟ್ಟರೆ ಈ ಒಂದು ನೈಟ್ ಲ್ಯಾಂಪ್ಸ್ ಇರುತ್ತೆ. ಕೆಲವ್ರಿಗೆ ಒಂದು ಹೈ ಲೈಟ್ ಇಷ್ಟ ಆಗಲ್ಲ, ಜೋರಾಗಿ ಲೈಟ್ ಬಂದರೆ ನೈಟ್ ಹೊತ್ತು ಮಲಗಬೇಕಾದ್ರೆ ಈ ಒಂದು ಲ್ಯಾಂಪ್ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ನೆಕ್ಸ್ಟು ಹೋಗೋಣ ಅಂದರೆ ಹುಡುಗಿರ್ ಬಟ್ಟೆಗಳ ಕಡೆ ಕಣ್ಣಾಡ್ಸಿದ್ವಿ. ಸೊ ಚೂಡಿದಾರ್ಸು, ಅದು ಇದು, ಕುರ್ತಾಸು, ಟಾಪ್ಸು ಇದನ್ನೆಲ್ಲ ಇಟ್ಟಿದ್ದಾರೆ. ಒಂದು ಅಫೋರ್ಡಬಲ್ ಪ್ರೈಸ್ಗೆ ಇದೆ. ಅದು ಬಿಟ್ಟರೆ ಮನೆ ಕ್ಲೀನ್ ಮಾಡೋ ವಸ್ತುಗಳಾಗಿರ್ಬೋದು. ಇದೇನೋ ಇಂಟ್ರೆಸ್ಟಿಂಗ್ ಇತ್ತಪ್ಪ, ಮಿಲ್ಕೋ ಮಿಕ್ಸ್ ಅಂತೆ. ಇದು ಆ್ಯಕ್ಚುಲಿ ಮಿಲ್ಕ್ ಪೌಡ್ರು. ಆ ಒಂದು ಪೌಡ್ರನ್ನ ನೀವು ಹಾಲ್ಗೆ ಹಾಕೊಂಡು ಕುಡಿದ್ರೆ ದೊಡ್ಡದಾಗಿ ಎನರ್ಜಿ ಬರುತ್ತಂತೆ. ಎನರ್ಜಿ ಬರುತ್ತಲ್ಲೋ ಗೊತ್ತಿಲ್ಲ ನನಗೆ. ಅದು ಬಿಟ್ಟರೆ ಇಯರಿಂಗ್ಸ್ ಇದೆ. ಸೊ ನೀವು ಯಾರನಿಗೆ ಗಿಫ್ಟ್ ಮಾಡಬೇಕು, ಇಲ್ಲ ಹುಡುಗಿರು ಯಾರನ್ನ ಈ ಕಡೆ ಶಾಪಿಂಗ್ ಬಂದ್ರಿ ಅಂದರೆ ಒಳ್ಳೊಳ್ಳೆ ಇಯರಿಂಗ್ಸ್ ಸಿಗುತ್ತೆ ನಿಮಗೆ. ಈ ಒಂದು ಅಂಗಡೀಲಿ ನೀವು ಇಯರಿಂಗ್ಸ್ನ ಕೂಡ ತೊಗೋಬೋದು. ರಬ್ಬರ್ ಬ್ಯಾಂಡ್ಸ್ ಅಂತೆ, ಇಯರ್ ಬ್ಯಾಂಡ್ಸ್ ಅಂತೆ, ಏನೇನೋ ಇರುತ್ತೆ ಗುರು, ಹುಡುಗರಿಗೆ ಏನೂ ಇರಲ್ಲ. ಅದು ಬಿಟ್ಟರೆ ಡಿಫ್ರೆಂಟ್ ಡಿಫ್ರೆಂಟ್ ಬಾತ್ ಸೋಪ್ಸು. ನಾವಂತೂ ಮೈಸೂರು ಸ್ಯಾಂಡ್ಲೇ ಯೂಸ್ ಮಾಡೋದಪ್ಪ. ಇದೆಲ್ಲ ಹೆಂಗೆ ನಂಬ್ತೀರಾ? ಸ್ಕಿನ್ ಗಿನ್ ಪ್ರಾಬ್ಲಮ್ ಆಗ್ಬಿಟ್ರೆ ಕಷ್ಟ. ಸೋಪ್ಗಳೆಲ್ಲ ನಾನು ರೆಕಮೆಂಡ್ ಮಾಡಲ್ಲ. ಸೊ ಸೈಕಲ್ ಬ್ರ್ಯಾಂಡ್ ಅಗರಬತ್ತಿ ನಿಮಗೆ ಗೊತ್ತೇ ಇದೆ, ಆ ಒಂದು ಶಾಪು ಇತ್ತಿಲ್ಲಿ. ಅದು ಬಿಟ್ಟರೆ different different mixtures, instant food ಥರನೂ ಇತ್ತು. So over all left right ನೋಡಿದಾಗ ಏನೋ ಒಂದು ಶಾಪ್ ಮಾಡಿ ಹೋಗೇ ಹೋಗೋಣ ಅನಿಸುತ್ತೆ. ಎಸ್ಪೆಷಲಿ ಆ ಒಂದು ಎರಡಕ್ಕೆದು ಹೇಳಿದ್ನಲ್ಲ, ಆ ಒಂದು ಅದನ್ನು ನಾನು ಸ್ವಲ್ಪ ಶಾಪ್ ಮಾಡಿದೆ, ಚೆನ್ನಾಗಿತ್ತು. ನೀವು ಸೋಂಪು ಇದೆಲ್ಲ ನೀವು ಊಟ ಆದಮೇಲೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಬಾಟ್ಲಲ್ಲಿ ಸಿಕ್ತು. ಅದು ಬಿಟ್ಟರೆ ನೆಕ್ಸ್ಟ್ ಯಾವುದು ನೋಡೋಣ ಅಂತ ಹೋದರೆ ಅದೇ ಹೇಳಿದ್ನಲ್ಲ ಇನ್ಸ್ಟೆಂಟ್ ಮಿಕ್ಸು. ಇನ್ಸ್ಟೆಂಟ್ ಮಿಕ್ಸ್ ಎಲ್ಲ ಒಂಥರ ಅವ್ರು ನೀಟಾಗಿ ಮಾಡಿದರೆ ಚೆನ್ನಾಗಿರುತ್ತೆ. ಅದು ಬಿಟ್ಟರೆ ಕಾಳುಗಳು, ಈ ಒಂದು ಉಪ್ಪಿನಕಾಯಿ ಥರ ಸಿಗುತ್ತಲ್ಲ ನಿಮಗೆ, ಡಿಫ್ರೆಂಟ್ ಡಿಫ್ರೆಂಟ್ ಮಾವಿನಕಾಯಿ ಆಗಿರ್ಬೋದು, ಎಳ್ಳಿಕಾಯಿ ಉಪ್ಪಿನಕಾಯಿ ಆಗಿರ್ಬೋದು, ರಾಜಸ್ಥಾನಿ ಪಿಕಲ್ ಅಂತ ಹೆಸ್ರು ಹಾಕ್ಕೊಂಡಿದ್ದ ಅವನು. ಸೊ ಅದು ಬಿಟ್ಟು ನಾವು ಇನ್ನೂ ಮುಂದೆ ಹೋಗೋಣ ಅಂತ ನೋಡಿದ್ರೆ ಇಲ್ಲಿ ಪ್ಯಾಕ್ಡ್ ಫುಡ್ ಇತ್ತು. ಸೊ ಪ್ಯಾಕ್ಡ್ ಫುಡ್ ಜೊತೆ ಇಲ್ಲೂ ಕೂಡ ತಿರ್ಗಾ ಒಂಥರ ಈ ಒಂದು ಕಾಳುಗಳು ಸಿಗುತ್ತಲ್ಲ, ಕಡಲೆ ಬೀಜಗಳು, ಬಟಾಣಿಗಳು, ಈ ಥರ ಎಲ್ಲ ಇದೆ. ಅದು ಬಿಟ್ಟರೆ ತಿರ್ಗಾ ಟಾಪ್ಸು, ಲೆಗ್ಗಿನ್ಸು ಇವೆಲ್ಲ ಹುಡುಗಿರಿಗಿದೆ. ಏನು ಗುರು, ಬರೀ ಹುಡುಗಿರ್ ಶಾಪೇ ಆಗೋಯ್ತು. ಅದು ಬಿಟ್ಟರೆ ಪಿನಾಯಿಲ್ ಅಂತೆ, ಡೊಮೆಕ್ಸು ಮತ್ತು ಹಾರ್ಪಿಕ್ ಇದೆಲ್ಲ ಗುರು, ಇಲ್ಲೆಲ್ಲ ಯಾಕೆ ತೊಗೋತೀರಾ ಸುಮ್ಮನೆ? ಆಮೇಲೆ ಏನಾನ ಎಫೆಕ್ಟ್ ಗಿಫೆಕ್ಟ್ ಆದತ್ತು ಅವೆಲ್ಲ ನೀವು ರೆಕಮೆಂಡ್ ಮಾಡಲ್ಲ ನಾನು. ಎಲ್ಲದನ್ನು ನೋಡಿದ್ನೆಲ್ಲ ರೆಕಮೆಂಡ್ ಮಾಡ್ಬೋದು, ಯಾವ್ದು ಚೆನ್ನಾಗಿರುತ್ತೋ ಅದನ್ನು ಮಾತ್ರ ರೆಕಮೆಂಡ್ ಮಾಡಬೇಕು. ಅದ್ರ ಜೊತೆ ತಿರ್ಗಾ ಬಟ್ಟೆ ಅಂಗಡಿ, ಒಂಥರ ಶಾಲ್ಸು, ಈ ಸೋಫಾ ಕವರ್ಸು, ಬೆಡ್ಶೀಟ್ ಕವರ್ಸು ಇವೆಲ್ಲ ನಿಮಗೆ ಇಲ್ಲಿ ಸಿಗ್ತಾ ಹೋಗುತ್ತೆ. ಅಗೈನ್ ಅಪರೂಪಕ್ಕೆ ಹುಡುಗರು ಬಟ್ಟೆ ಕಾಣಿಸ್ಬಿಡ್ತು ಗುರು, ಓ ಖುಷಿ ಆಗೋಯ್ತು. ಅದು ಬಿಟ್ಟರೆ ಸಂಡಿಗೆ, ನೀವು ಇದನ್ನು ತೊಗೊಂಡೋಗಿ ಎಣ್ಣೆಲಿ ಹಾಕಿದ್ರೆ ಸಂಡಿಗೆ ಬರುತ್ತೆ. ಅದು ಬಿಟ್ಟರೆ ಡಾಲ್ಫಿನ್ ಅನ್ನೋ ಒಂದು ಕಂಪ್ನಿದು ಡ್ರೈ ಫ್ರೂಟ್ಸು ಮತ್ತು ಸ್ವೀಟ್ಸ್ ಇದೆ ಇಲ್ಲಿ. ಆ ಡ್ರೈ ಫ್ರೂಟ್ಸ್ ಎಲ್ಲ ನೋಡ್ಬಿಟ್ಟು ತೊಗೊಳ್ಳಿ, ಯಾಕಂದರೆ ಯಾವ್ಯಾವ ಥರ ತೊಗೊಂಡಿರ್ತಾರೋ ಗೊತ್ತಿಲ್ಲ. ಇಲ್ಲಿ 3 ಪೀಸಿಗೆ 500 ರೂಪಾಯಿ, 1 ಪೀಸಿಗೆ 200 ರೂಪಾಯಿ ಅಂತ ಟಾಪ್ಸ್ ಎಲ್ಲ ಮಾರ್ತಿದ್ದ. ಹುಡುಗರ್ದು ಹಿಂದೆಗಡೆ ಇದೆ, ಹುಡುಗಿರ್ದು ಒಂಥರ ನೈಟ್ ಪ್ಯಾಂಟ್ಸು ಅದೆಲ್ಲ ಮುಂದೆಗಡೆ ಇದೆ. ಸೊ ಚೆನ್ನಾಗಿತ್ತು ಈ ಒಂದು ಅಂಗಡಿನೂ ಚೆನ್ನಾಗಿದೆ. 3 ಪೀಸಿಗೆ 500 ರೂಪಾಯಿ, 1 ಪೀಸಿಗೆ 200 ರೂಪಾಯಿ. ನೋಡಿ, ವರ್ತಿದ್ರೆ ತಗೊಳ್ಳಿ, ಆಯಿತಾ. ಇನ್ನು ಮುಂದೆಗಡೆ ಬಂದು ಯಾವ್ಯಾವ ಬಟ್ಟೆಗಳಿದೆ ಅಂತ ನಾವು ಚೆಕ್ ಮಾಡಿದ್ರೆ ಈ ಕಡೆ ಅಗೈನ್ 777 MTR ಥರ ಬ್ರ್ಯಾಂಡ್ ಇಟ್ಬಿಟ್ಟಿದ್ದಾರೆ. ಪಿಕ್ಕಲ್ ಆಗಿರ್ಬೋದು, ಒಂಥರ ಈ ಸಂಡಿಗೆಸು, ಅನಿಲ್ ಹಪ್ಳಗಳೆಲ್ಲ ಇರ್ತಾವಲ್ಲ, ಅದಕ್ಕೆ ಆಲ್ಟರ್ನೇಟ್ ಇದು. ಲೋಕಲ್ ಚಪ್ಪಲಿಗಳು ಬೇಕು ಅಂದರೆ ಸಿಕ್ಬಿಡುತ್ತೆ, 100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ, 100 ರೂಪಾಯಿಂದ ಸಿಕ್ಬಿಡುತ್ತೆ. ಎಗೇನು ಹುಡುಗಿರು ಟಾಪ್ಸು, ಹುಡುಗಿರ್ಗೆ ಆಪ್ಷನ್ ಜಾಸ್ತಿ ಅಪ್ಪ, ಏನು ಮಾಡೋದು, ಡಿಮ್ಯಾಂಡ್ ಜಾಸ್ತಿ, ಶಾಪಿಂಗ್ ಮಾಡೋದು ಅವರೇ ಅಲ್ವಾ. ನಮ್ಮ ಹುಡುಗರು ನೋಡಿ ಎಲ್ಲೋ ಮೂಲೆಯಲ್ಲಿ ಇಟ್ಟಿರ್ತಾರೆ, ತಗೊಳೋದೋ ಬೇಡ ಅಂತ 4 5 ಇಟ್ಟವನು, ಏಯ್ ಜಾಸ್ತಿ ಇಡ್ರಿ ನೀವು ಫಸ್ಟು. ಅದು ಬಿಟ್ಟರೆ ಚಿಕ್ಕ ಮಕ್ಳಿಗೆ ಒಂದು ಕಿವಿಗೆ ಹಾಕೊಳಕ್ಕೆ, ಆಮೇಲೆ ಒಂಥರ ಜಾಕೆಟ್ಸ್ ಥರದ್ದು, ಅಗೇನ್ ಡಿಸೈನರ್ ವೇರ್ಸ್ ಟಾಪ್ಸು ಹುಡುಗಿರಿಗೆ. ಇದು ಕೂಡ ಹುಡುಗಿರಿಗೇನೆ ಅಲ್ಲ, ಹುಡುಗರ್ದೇನು ಇಲ್ಲವೇ ಇಲ್ವಾ.
ಮುಂದೆ ಬಂದು ನೋಡೋಣ, ಇದೇನೋ ಯಾರೂ ಇಲ್ವೇ ಇಲ್ಲ ಗುರು ಇದು. ಏ ಇಲಿ ಜಿರ್ಲೆ ಅಂತೆ, ಯಾ ತಿನ್ನೋದು ಅನ್ಕೊಂಬಿಟ್ಟಿರ. ಆಮೇಲೆ ಹುಲಿ ಇಲಿ ಮತ್ತು ಜಿರ್ಲೆ ಹೊಡೆಯೋಂಥ ಔಷಧಿ ಇದು. ಅದು ಬಿಟ್ಟರೆ ನೆಕ್ಸ್ಟು ಈ ಕಡೆ ಒಂಥರ ಆಯುರ್ವೇದ ಬೇರುಗಳು ಅಂತ ಹೇಳ್ತಾರಲ್ಲ, ನಮ್ಮ ಕೋಮಲೆಲ್ಲ ಮಾರ್ತಿರ್ತಾರಲ್ಲ, ಅದ್ಯಾವುದೋ ಅನಾಥರ ಮೂವಿಲ ಅಲ್ಲ ಯಾವುದೋ ಜಗ್ಗೇಶ್ ಜೊತೆ ಮೂವಿಲಿ ಆ ಥರ checks shirt, design design shirts. ಕೇಳಿದೆ ಎಷ್ಟು ಅಂತ, 300 ರೂಪಾಯಿ, 250 ರೂಪಾಯಿ, 500 ರೂಪಾಯಿ, 1000 ರೂಪಾಯಿ ಎಲ್ಲ ಹೇಳ್ದ. ಸೊ ನೋಡಿ ಕ್ವಾಲಿಟಿ ನೋಡ್ಕೊಂಡು ತೊಗೊಳ್ಳಿ. ಅಗೇನ್ ಹುಡುಗಿರ್ ಜಿಂಕ್ ಚೆಕ್ ಪರ್ಸ್ಗಳು ಮಿನಿ ಮಿನಿ ಮಿಂಚ್ತಾ ಇರಬೇಕು ಎಲ್ಲ ನಡ್ಕೊಂಡು ಹೋದ್ರು, ಆ ಥರ ಪರ್ಸ್ಗಳು ಇಟ್ಟಿದ್ದಾನೆ. ಒಂಥರ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಎಲ್ಲರೂ.
ಹೇ ಫ್ರೆಂಡ್ಸ್, ಗೊತ್ತಾಯ್ತಲ್ಲ ಏನೇನ್ ಐಟಮ್ಸ್ ಇದೆ ಅಂತ. ಸೊ ಯಾವ್ದನ್ನ ನಿಮ್ಗೆ MEA layout ಹತ್ರ ನೀವಿದೆ, ಹೆಸರುಘಟ್ಟ ಹತ್ರ ನೀವಿದ್ದೀರಾ ಅಂದ್ರೆ ಬಂದ್ ಪರ್ಚೇಸ್ ಮಾಡಿ, ಮಕ್ಳು ಕೂಡ ಕರ್ಕೊಂಡು ಗೇಮ್ ಕೂಡ ಆಟ ಆಡಿಸಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಅಲ್ಲಿ ಮತ್ತೆ ಸಿಗೋಣ. ಬಾಯ್.